ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೊಂದ ಮನಸ್ಸುಗಳಿಗೆ ಶ್ರೀಕೃಷ್ಣನ ಸಮಾಧಾನ ಮಾತುಗಳು. ನಿನಗೆ ಏನು ಬೇಕು ಅದಕ್ಕಾಗಿ ನೀನು ಹೋರಾಟ ಮಾಡಿದ್ದರೆ ಕಳೆದುಕೊಂಡಿದ್ದನ್ನು ನೋಡಿ ಕಣ್ಣೀರು ಸುರಿಸಬೇಡ. ಕೆಲವರು ಪದೇ ಪದೇ ಮಾಡುವ ತಪ್ಪುಗಳಿಂದಲೇ ಎಲ್ಲರನ್ನು ನಮ್ಮವರೆಂದು ಅತಿಯಾಗಿ ನಂಬುವುದು. ಆದರೆ ನಾವು ಹೆಚ್ಚು ನಂಬಿದವರೇ ನಮಗೆ ಹೆಚ್ಚು ನೋವನ್ನು ಕೊಡುತ್ತಾರೆ. ಇಲ್ಲಿ ನಿಮ್ಮನ್ನು ಜನಗಳು ಅಗತ್ಯ ಇದ್ದಾಗ ಎಷ್ಟು ಇಷ್ಟಪಡುತ್ತಾರೋ ಅದೇ ಅಗತ್ಯತೆ ಮುಗಿದ ಮೇಲೆ ಅಷ್ಟೇ ಕೀಳಾಗಿ ನೋಡುತ್ತಾರೆ. ಪ್ರತಿಯೊಂದು ಸಂಬಂಧದ ಮೂಲವೂ ಸ್ವಾರ್ಥವೇ. ಸಮಯ ಬಂದಾಗ ಅದರ ಉದ್ದೇಶ ತಿಳಿಯುತ್ತದೆ ಅಷ್ಟೇ. ನಂಬಿಕೆಗೆ ಅರ್ಹವಿಲ್ಲದ ಪ್ರೀತಿ ಇದ್ದರೆಷ್ಟು ಹೋದರೆಷ್ಟು, ನೋವಿಗೆ ಪರಿಚಯ ಇದ್ದವನು ತನ್ನ ಖುಷಿಗಾಗಿ ಇನ್ನೊಬ್ಬರಿಗೆ ನೋವು ಕೊಡಲಾರ. ಜೀವನದಲ್ಲಿ ಎಲ್ಲರೂ ಜೊತೆ ಇರ್ತಾರೆ, ನಿನ್ನಿಂದೇನಾದರೂ ಪ್ರಯೋಜನ ಇದ್ದರೆ ಮಾತ್ರ. ಕೆಲವು ತೊಂದರೆಗಳು ನಮ್ಮನ್ನು ಪರೀಕ್ಷಿಸಲು ಬರುವುದಿಲ್ಲ, ನಮ್ಮೊಂದಿಗೆ ಸಂಬಂಧ ಹೊಂದಿರುವ ಕೆಲವರ ಮುಖವಾಡವನ್ನು ಬಯಲು ಮಾಡುತ್ತದೆ. ಅದಕ್ಕೆ ನಿಮ್ಮ ಸಮಯಗಳಿಗೆ ನೀವು ಒಂದು ರೀತಿಯಲ್ಲಿ ಧನ್ಯವಾದಗಳನ್ನು ಹೇಳಲೇಬೇಕು. ಸಹನೆ ತುಂಬಿದ ಹೃದಯಕ್ಕೆ ಪೆಟ್ಟು ಬಿದ್ದರೆ ಅದರ ನಿರ್ಣಯಗಳು ತುಂಬ ಕಠಿಣವಾಗಿರುತ್ತದೆ. ವ್ಯಕ್ತಿ ಬೇಡವಾದಾಗ ಅವನ ಸಣ್ಣ ತಪ್ಪು ದೊಡ್ಡದಾಗಿ ಕಾಣುತ್ತದೆ. ವ್ಯಕ್ತಿ ಬೇಕಾದಾಗ ಅವರು ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಸಣ್ಣದಾಗಿಯೇ ಕಾಣುತ್ತದೆ. ಜೀವನದಲ್ಲಿ ಒಂಟಿಯಾಗಿ ಬದುಕುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಏಕೆಂದರೆ ಯಾರು ಯಾವಾಗ ಬೇಕಾದರೂ ಯಾವ ಸಮಯ ಸಂದರ್ಭದಲ್ಲಿಯೂ ನಿಮ್ಮನ್ನು ಒಂಟಿಯಾಗಿ ಮಾಡಿ ಬಿಟ್ಟು ಹೋಗಬಹುದು. ಅದು ನಿಮಗೆ ಗೊತ್ತೇ ಇರುವುದಿಲ್ಲ. ಓಂ ಶ್ರೀಕೃಷ್ಣಾಯ ನಮಃ.